ಶ್ರೀಕೃಷ್ಣಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಇವತ್ತಿನ ದಿವಸ ವಿಜಯಪುರದ ಅಯೋಧ್ಯಾನಗರದಲ್ಲಿರುವ ರಮೇಶ ನಾರಾಯಣ ನಾಮಣ್ಣವರ ಅಂತ ಅವರ ಹೆಸರು. ಇವರೊಬ್ಬರು ಪರಮರಾಯರ ಭಕ್ತರು. ಇವರು ಏನು ಸಾಧನೆ ಮಾಡಿದ್ದಾರೆ ಅಂದರೆ 1 ಲಕ್ಷ ಶ್ರೀ ರಾಘವೇಂದ್ರ ಅಂತ ನಾಮಲೇಖನವನ್ನು ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ಪ್ರತಿ ವರ್ಷ ಇವರು ಸಾವಿರಾರು ಮಂದಿ ಪಾದಯಾತ್ರಿಗಳಿಗೆ ಸಂಪೂರ್ಣವಾಗಿ ಆತಿಥ್ಯವನ್ನು ಮಾಡ್ತಾರೆ. ಈ ಪಾದಯಾತ್ರಿಗಳು ಅಂತಂದರೆ ರಾಯರನ್ನು ನೋಡಲಿಕ್ಕೆ ನಡ್ಕೊಂಡು ಹೋಗ್ತಾರೆ ಮಂತ್ರಾಲಯಕ್ಕೆ. ಬೇರೆ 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 ಊರುಗಳಿಂದ ಒಬ್ಬೊಬ್ಬರು ಒಂದೊಂದು ಊರಿಂದ ಒಂದು ಗುಂಪು ಮಾಡಿಕೊಂಡು ಮಂತ್ರಾಲಯಕ್ಕೆ ನಡೀತಾ ಹೋಗ್ತಾರೆ. ಅನೇಕ ವೆಹಿಕಲ್ಗಳಿವೆ ಅಲ್ವಾ, ಹೇಗೆ ಬೇಕಾದರೆ ಹೋಗ್ಬೋದು. ಮಲ್ಕೊಂಡು ಹೋಗ್ತೀವಿ ಅಥವಾ ಕೂತ್ಕೊಂಡು ಪ್ರಯಾಣ ಮಾಡ್ತೀವಿ. ಆದರೆ ಇವರು ತಿಂಗಳುಗಟ್ಟಲೆ ನಡೀತಾ ಹೋಗ್ತಾರೆ. ಅದರಲ್ಲಿ ಕೆಲವರು ಚಪ್ಪಲಿ ಕೂಡ ಹಾಕೊಳ್ಳಲ್ಲ, ಹಾಗೆ ನಡೀತಾರೆ, ಭಜನೆ ಮಾಡ್ತಾ ಹೋಗ್ತಾರೆ. ದಾರಿ ಉದ್ದಕ್ಕೂ ಭಜನೆಗಳು, ದೇವರ ನಾಮಗಳು, ಆಮೇಲೆ ಹರಿಗೋವಿಂದ, ನಾರಾಯಣ ಇತ್ಯಾದಿ ಭಗವಂತನ ನಾಮ ಸಂಕೀರ್ತನೆ, ಗುರುಗಳ ನಾಮ ಸಂಕೀರ್ತನೆ, ಇದನ್ನು ಮಾಡ್ತಾ ಮಾಡ್ತಾ ಹೋಗ್ತಾರೆ. ಅವರ ದೇಹದಲ್ಲಿ ಕುಳಿತಿರುವಂತಹ ಎಲ್ಲ ಪಾಪ ಪಕ್ಷಿಗಳು ಕೂಡ ಹಾರಿ ಹೋಗುತ್ತೆ. ತುಂಬ ಶ್ರೇಷ್ಠವಾದ ಸಾಧನೆ ಪಾದಯಾತ್ರೆ. ಅದು ಅನೇಕರು ಮಾಡ್ತಾರೆ. ಆ ಎಲ್ಲ ಪಾದಯಾತ್ರೆಗಳಿಗೆ ನಾವು ಸೇವೆಯನ್ನು ಮಾಡಿದ್ರೆ ಆ ಪುಣ್ಯ ನಮಗೂ ಬರುತ್ತೆ. ನಮಗೆ ಪಾದಯಾತ್ರೆ ಮಾಡ್ಲಿಕ್ಕೆ ಆಗಲ್ಲ, ಆದರೆ ಪಾದಯಾತ್ರೆ ಮಾಡೋರಿಗೆ ಒಂದು ಸೇವೆ ಮಾಡಿದ್ರೆ ನಮಗೂ ಪುಣ್ಯ ಬರುತ್ತೆ. ಆ ಥರ ಇವರು ರಮೇಶ ನಾಮಣ್ಣ ಅವರು ಪಾದಯಾತ್ರೆಗಳಿಗೆ ಸಾವಿರಾರು ಮಂದಿ ಪಾದಯಾತ್ರೆಗಳಿಗೆ ಸುಮಾರು 800-900 ಜನ ಅಂತ ಹೇಳ್ತಾರೆ ಅವರು. ಆ ಎಲ್ಲ ಪಾದಯಾತ್ರೆಗಳಿಗೆ ಸಂಪೂರ್ಣವಾದ ಊಟೋಪಚಾರಗಳು ಹಾಗೂ ಅವರಿಂದ ವಿಶೇಷವಾದ ಒಂದು ಸತ್ಕಾರ್ಯಗಳು ಎಲ್ಲವನ್ನು ಕೂಡ ಮಾಡ್ತಾರೆ. ಮತ್ತು ಇವರು ವಿಶೇಷವಾಗಿ ರಾಯರ ಅಷ್ಟೋತ್ತರ ಮತ್ತು ಪುರಶ್ಚರಣೆ, ವಿಶೇಷವಾಗಿ ರಾಯರ ಅಪ್ಪಣ್ಣಾಚಾರ್ಯ ವಿರಚಿತ ಮಂತ್ರಗಳ ಪಾರಾಯಣ ಇವೆಲ್ಲವನ್ನು ಕೂಡ ತುಂಬ ಜನರನ್ನು ಸೇರಿಸಿ ಮನೆಯಲ್ಲಿ ನಡೆಸ್ತಾರೆ. 108 ಬಾರಿ ಆ ರಾಘವೇಂದ್ರ ಸ್ತೋತ್ರ ಪಾರಾಯಣ ಮಾಡೋದು, ಆದ್ದರಿಂದ ಗುರುರಾಯರಿಗೆ ಅಭಿಷೇಕ ಮಾಡೋದು, ಹೀಗೆಲ್ಲ ಮಾಡ್ತಾರೆ. ವಿಚಿತ್ರವಾದ ಸಾಧನೆ ಇವರು ರಮೇಶ ನಾಮಣ್ಣ ಅವರು. ಅವ್ರದ್ದು ವಿಜಯಪುರದಲ್ಲಿ ಇರ್ತಾರೆ ಇವರು. ಅಯೋಧ್ಯೆ ಅಂತ ಅವರ ಏರಿಯಾ ಹೆಸರು.
ಈ ಇಷ್ಟೇ ಅಲ್ಲದೆ ಇವರು ಈ ಒಳ್ಳೆ ಕೆಲಸದಲ್ಲಿದ್ದಾರೆ ಮತ್ತು ನಮಗೆ ಶ್ರೀ ರಾಘವೇಂದ್ರ ಎಂಬ ನಾಮಲೇಖನವನ್ನು 1 ಲಕ್ಷ ಬಾರಿ ಮಾಡಿ ನೀಡಿದ್ದಾರೆ. ಇವರಿಗೆ ನಾವು ಇವತ್ತಿನ ದಿವಸ ಶತಸಹಸ್ರ ಶ್ರೀ ರಾಘವೇಂದ್ರ ನಾಮಲೇಖಕ ಎಂಬ ಬಿರುದನ್ನು ನಾವು ಪ್ರದಾನ ಮಾಡ್ತಾ ಇದ್ದೇವೆ. ನಮಗೊಂದು ಹೆಮ್ಮೆ. ಯಾಕೆ ಅಂತಂದರೆ ಒಳ್ಳೆಯ ಸ್ಥಾನಮಾನದಲ್ಲಿದ್ದು ಒಳ್ಳೆ ರೀತಿಯಲ್ಲಿ ರಾಯರ ಸೇವೆಯನ್ನು ಮಾಡ್ತಿದ್ದಾರೆ. ಇಂಥವ್ರಿಗೆ ಪ್ರಶಸ್ತಿ ಕೊಡಲಿಕ್ಕೆ ನಮಗೂ ಒಂದು ಹೆಮ್ಮೆ. ಅಷ್ಟೇ ಅಲ್ಲದೇ ಶ್ರೀ ರಾಘವೇಂದ್ರ ಮಂತ್ರ ಟ್ರಸ್ಟ್ ಬಗ್ಗೆ ನಾನು ನಿಮ್ಗೆ ಹೇಳಿದ್ದೆ. ಶ್ರೀ ರಾಘವೇಂದ್ರ ಮಂತ್ರ ಟ್ರಸ್ಟ್ನಲ್ಲಿ ಇವರು ಸದಸ್ಯರಾಗಿಯೂ ಕೂಡ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ. ಅನೇಕ ಭಕ್ತರ ಮೂಲಕ ಈ ರಾಘವೇಂದ್ರ ಮಂತ್ರ ಟ್ರಸ್ಟ್ಗೆ ಅವರು ದೇಣಿಗೆಯನ್ನಾಗಿ ಕೊಡಿಸ್ತಾ ಇರೋದು ಅಷ್ಟೇ ಅಲ್ಲದೇ ಅನೇಕ ರೀತಿಯ ಸಹಕಾರಗಳನ್ನು ಕೂಡ ನಮಗೆ ಮಾಡ್ತಾಲೇ ಬರ್ತಾ ಇದ್ದಾರೆ. ಮತ್ತು ಪರಮ ವಿಶ್ವಾಸಿಗರು, ತುಂಬ ಹಚ್ಚಿಕೊಂಡು ಕೆಲಸ ಮಾಡುವಂತಹ ಸ್ವಭಾವ, ತಮ್ಮನ್ನು ಸಂಪೂರ್ಣ ತೊಡಗಿಸಿಕೊಳ್ಳೋದು, ಮತ್ತೆ ಸ್ವಲ್ಪನೂ ಅಹಂಕಾರ ಇಲ್ಲ, ಒಳ್ಳೆ ವಿನಯ, ಮತ್ತೆ ಪರೋಪಕಾರ ಮಾಡಿ ಮೇಲ್ ಬಿದ್ದು ಪರೋಪಕಾರ ಮಾಡೋದು, ಆ ಥರ ಸ್ವಭಾವ ಇರೋದು. ತುಂಬ ಮುಗ್ಧರು, ಆದರೆ ತುಂಬ ಆ್ಯಕ್ಟಿವು. ಈ ಥರ ಒಂದು ಒಳ್ಳೆಯ ರಾಯರ ಭಕ್ತರ ಪರಿಚಯ ನಮಗಾಗಿದೆ. ಇವರು ಇವತ್ತಿನ ದಿವಸ ತಮ್ಮ ಇಲ್ಲಿ ಅವರು ಮಾಡ್ತಾ ಇರುವಂತಹ ಅಷ್ಟೋತ್ತರಗಳ ಬಗ್ಗೆ ನಾನಿಲ್ಲಿ ಸ್ವಲ್ಪ ತೋರಿಸ್ತೀನಿ ಮತ್ತು ಅವರು ಮಾಡ್ತಾ ಇರುವಂತಹ ಭಜನೆ ಅದನ್ನು ಕೂಡ ತಾವು ನೋಡ್ಬೋದು. ಮತ್ತು ಅಷ್ಟೇ ಅಲ್ಲದೆ ಅವರು ಏನು ಹೇಳ್ತಾರೆ ಎಂಬುದನ್ನು ಕೂಡ ನಾವಿಲ್ಲಿ ಕೇಳೋಣ.
ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ನಾನು ರಮೇಶ್ ನಾರಾಯಣ್ ನಾಮಣ್ಣವರ್, ವಿಜಯಪುರ ಡಿಸ್ಟಿಕ್ಕು. ನಾನು ಶತಕೋಟಿ ಶ್ರೀ ರಾಘವೇಂದ್ರ ನಾಮಲೇಖನ ಯಜ್ಞದಲ್ಲಿ ಆ ಹರಿವಾಯು ಗುರುಗಳ ಅನುಗ್ರಹದಿಂದ ಶ್ರೀ ಆಚಾರ್ಯರು ನನಗೆ ಹೇಳಿದ ಪ್ರಕಾರ ಭಾಗವಹಿಸಿದ್ದೇನೆ. 22/2/2024ರಂದು ಈ ಶತಕೋಟಿ ನಾಮಾವಳಿಯಲ್ಲಿ ಬರೆಯಲು ಶುರು ಮಾಡಿದೆ. ಅವತ್ತು ಸಂಕಲ್ಪ ಮಾಡಿದ್ದೆ, 108 ಸಲ ಬರೆಯಬೇಕೆಂಬುದು, ದಿವಸದಲ್ಲಿ ಬರೆಯಬೇಕೆಂದು ಸಂಕಲ್ಪ ಮಾಡಿದೆ. ಅದು ನನಗೆ ಬೇಗನೆ ಮುಗಿಯಿತು. 99 ದಿವಸದಲ್ಲಿ. ಇವತ್ತು 30/5/2024ರಂದು ಅದನ್ನು ಕೃಷ್ಣಾರ್ಪಣಮಸ್ತು ಮಾಡ್ತಾಯಿದ್ದೇನೆ. ಮನೆಯಲ್ಲಿ ಇವತ್ತು ಅಷ್ಟೋತ್ತರ ಮಾಡಿ ಅದನ್ನು ಆ ಹರಿವಾಯು ಗುರುಗಳಿಗೆ ಅರ್ಪಿಸ್ತಾ ಇದ್ದೀನಿ. ಈ ಶತಕೋಟಿ ನಾಮಾವಳಿಯನ್ನು ನಾನು ಬರೆಯುತ್ತಿದ್ದಾಗ ನನಗಾದ ಅನುಭವಗಳನ್ನು ನನಗೆ ತಿಳಿದ ಮಟ್ಟಿಗೆ ಹೇಳುತ್ತೇನೆ.
ಮುಂಚೆ ಆಗಿದ್ದನ್ನು ನಾನು ಹೇಳುತ್ತೇನೆ. 22 ವರ್ಷಗಳ ಹಿಂದೆ ನಾವು ಪಾದಯಾತ್ರೆಗಾಗಿ ಹೋಗುತ್ತಾ ಇದ್ದೀವಿ. ಪಾದಯಾತ್ರೆಗೆ ಹೋಗುವಾಗ ನನಗೆ ಕಾಲಿನ ಪ್ರಾಬ್ಲಮ್ ಆಯಿತು. ಆದರೆ ಹಾಗೆ ನಡೆದುಕೊಂಡು ಹೋಗುವಾಗ 22 ಕಿಲೋಮೀಟರ್ ಹೋದಾಗ ಕಾಲು ಪೂರ್ಣ ಪ್ರಾಬ್ಲಮ್ ಆಯಿತು. ಆದರೆ ನಮ್ಮ ಗೆಳೆಯರು ಎಲ್ಲರೂ ಕೂಡಿ ಮಸಾಜ್ ಮಾಡಿ ನಡೆಯಿರಿ ಅಂದರು. ಮತ್ತೆ ಮರುದಿವಸನೂ ಅದೇ ರೀತಿ ಆದಾಗ ನನಗೆ ಬಹಳ ತೊಂದರೆ ಆಯಿತು. ನಾನು ಇನ್ನು ಬರೋದು ಆಗುವುದಿಲ್ಲ, ನಾನು ನೀವು ಬಸ್ಸಿಗೆ ಬರುತ್ತೇನೆ, ನೀವು ಹೋಗಿ ಅಂತ ಹೇಳಿದೆ. ಆದರೆ ನಮ್ಮ ಗೆಳೆಯರು ಯಾರೂ ಕೇಳಲಿಲ್ಲ, ನೀವು ಬರಲೇಬೇಕು ಅಂದರು. ಆದರೆ ಬೆಳಗ್ಗೆ ಎದ್ದು ನಾನು ಆ ದೇವರ ಸ್ಮರಣೆಯನ್ನು ಮಾಡಿ ಆ ರಾಯರ ಅನುಗ್ರಹದಿಂದ ನಾನು ಏನೇ ಆಗಲಿ, ನನಗೆ ಏನೇ ಪ್ರಾಬ್ಲಮ್ ಆಗಲಿ, ನಾನು ರಾಯರಿಗೆ ಪಾದಯಾತ್ರೆಗೆ ಹೋಗುತ್ತೇನೆ ಎಂದು ಅವನಲ್ಲಿ ಸಂಕಲ್ಪಿಸಿ ಎಲ್ಲ ನಿನಗೆ ಪಾದ ಮೇಲೆ ಹಾಕುತ್ತೇನೆ ಎಂದು ಹೇಳಿ ಓಂ ಶ್ರೀ ರಾಘವೇಂದ್ರಾಯ ನಮಃ ಎಂದು ನಾನು ಶುರು ಮಾಡಿದೆ. 22 ಕಿಲೋಮೀಟರ್ವರೆಗೂ ನಡೆದೆ, ಯಾವುದೇ ರೀತಿಯಿಂದ ನನಗೆ ತೊಂದರೆ ಆಗಲಿಲ್ಲ. ಆವತ್ತು ಆ ಗುರುರಾಯರನ್ನು ಅನುಗ್ರಹಿಸಿದರು. ಆವತ್ತು ಮರುದಿವಸ ಒಟ್ಟು ನೂರಾರು ಕಿಲೋಮೀಟರ್ಸ್ ಹೋಗಿ ನಾನು ಪಾದಯಾತ್ರೆಯಲ್ಲಿ ಭಾಗವಹಿಸಿ ಆ ದಿವಸ ನಾನು ದೇವರ ದರ್ಶನವನ್ನು ಪಡೆದೆ. ಗುರುರಾಯರ ಭಕ್ತರಿಗೆ ನಾನು ವಿನಂತಿಸುತ್ತೇನೆಂದರೆ, ಈ ಶತಕೋಟಿ ಶ್ರೀ ರಾಘವೇಂದ್ರ ನಾಮ ಲೇಖನದ ಯಜ್ಞದಲ್ಲಿ ನೀವು ಭಾಗವಹಿಸಿ. ಇದರಲ್ಲಿ ಕೆಲವೊಂದು ಉದ್ದೇಶ ಎಲ್ಲನೂ ಕೇಳಿರುತ್ತಾರೆ. ಯಾವುದೇ ಉದ್ದೇಶವಿರಲಿ ಆ ರಾಯರಿಗೆ ಬೇಡಿಕೊಳ್ಳಿ, ಅಥವಾ ಬೇಡದಿದ್ದರೂ ಅವನು ಕೊಡುತ್ತಾನೆ. ನಾನು ಕೇಳುವುದು ಇಷ್ಟೇ, ಅವನಿಗೆ ಕಷ್ಟ ದುಃಖ ಸುಖ ಎಲ್ಲವನ್ನೂ ಅವನಿಗೆ ಅರ್ಪಿಸಿ ಭಕ್ತಿಯಿಂದ ಲಕ್ಷ ಶತಕೋಟಿ ನಾಮಾವಳಿಯನ್ನು ನೀವು ಮಾಡಿ, ನೀವು 4 ಮಂದಿಗೆ ಹೇಳಿ, ಎಲ್ಲರೂ ಆ ರಾಯರ ಭಕ್ತರಾಗಿರಿ. ನಾನು ಎಷ್ಟೋ ಒಳ್ಳೆಯದನ್ನು ನಾನು ಅನುಭವಿಸಿದ್ದೇನೆ. ಗುರುರಾಯರ ಬಗ್ಗೆ ಹೇಳುವುದು ಬಹಳ ಇದೆ, ಆದರೆ ನನಗೆ ಹೇಳಲು ಅದು ಅಸಾಧ್ಯ. ಅವರ ಅನುಗ್ರಹ ಎಲ್ಲರಿಗೂ ಆಗಲಿ. ನಾನು ಒಂದು ವಿನಂತಿಸುತ್ತೇನೆ, ಆ ರಾಯರ ಒಂದು ಶತಕೋಟಿ ನಾಮಾವಳಿಯನ್ನು ಸಂಕಲ್ಪಿಸುವುದೇ ಒಂದೇ ತಡ, ನಿಮ್ಮ ಲಕ್ಷ್ಯ ಆ ಒಂದು ಶತಕೋಟಿ ನಾಮಾವಳಿಯ ಯಜ್ಞದಲ್ಲಿ ಭಾಗವಹಿಸಲಿಕ್ಕೆ ಅನುಗ್ರಹಿಸುತ್ತಾರೆ, ಯಾವುದೇ ಸಂದೇಹದ ಬೇಡ. ಅದಕ್ಕಾಗಿ ಭಕ್ತಿಯಿಂದ ಮಾಡಿ ಅವರಿಗೆ ಒಂದು ಭಕ್ತಿಪೂರ್ವಕವಾಗಿ ನಾಮಯಜ್ಞದಲ್ಲಿ ಭಾಗವಹಿಸಿ ಎಂದು ನಾನು ನಿಮ್ಮನ್ನು ಕೇಳುತ್ತೇನೆ. ನಾನು ಇನ್ನೂ ಅವನ ಅನುಗ್ರಹದಿಂದ ಮುಂದೆ 10 ಲಕ್ಷ ಶತಕೋಟಿ ನಾಮಾವಳಿಯನ್ನು ಯಜ್ಞವನ್ನು ಮಾಡಲು ಆಚಾರ್ಯರು ನನಗೆ ಪ್ರೇರೇಪಿಸಿದ್ದಾರೆ. ಅವರ ಒಂದು ಸಮ್ಮುಖದಲ್ಲಿ ನಾನು ಇವತ್ತು ಇನ್ನೊಂದು ಸ್ವಲ್ಪ ದಿವಸದಲ್ಲಿ 10 ಲಕ್ಷ ಶತಕೋಟಿ ನಾಮಾವಳಿ ಯಜ್ಞವನ್ನು ಪ್ರಾರಂಭಿಸಬೇಕೆಂದಿದ್ದೇನೆ. ಆ ಗುರು ಹಿರಿಯ, ಆ ಗುರುಗಳ ಹರಿವಾಯು ಗುರುಗಳ ಒಂದು ಅನುಗ್ರಹವಾದರೆ ನಾನು ಖಂಡಿತವಾಗಿಯೂ 10 ಲಕ್ಷ ನಾಮಾವಳಿಯನ್ನು ಅರ್ಪಿಸುತ್ತೇನೆ. ಇದು ನನ್ನದಲ್ಲ, ಆ ದೇವರ ಒಂದು ಅನುಗ್ರಹ, ಆ ಗುರು ಹರಿವಾಯರು ನನಗೆ ಅನುಗ್ರಹಿಸುತ್ತಾರೆ ಎಂದು ಈ ಮೂಲಕ ತಿಳಿಸುತ್ತೇನೆ. ಎಲ್ಲರೂ ಈ ಶತಕೋಟಿ ನಾಮಾವಳಿಯಲ್ಲಿ ಯಜ್ಞದಲ್ಲಿ ಭಾಗವಹಿಸಿ ಪುನೀತರಾಗಿ, ಇದು ಒಂದು ನಮಗೆ ಆ ರಾಯರು ಕೊಟ್ಟ ಅನುಗ್ರಹವೆಂದು ತಿಳಿದುಕೊಳ್ಳಿ. ಈ ಮುಂದೆ ಎಂದಿಗೂ ಬರುವುದಿಲ್ಲ. ಈ ಒಂದು ಒಳ್ಳೆಯ ಅವಕಾಶವನ್ನು ಕಳೆದುಕೊಳ್ಳಬೇಡಿ. ಯಾವುದೇ ಕಷ್ಟವಿರಲಿ, ದುಃಖವಿರಲಿ, ಸುಖ ಇರಲಿ, ಆ ರಾಯರ ಅನುಗ್ರಹವಾಗೇ ಆಗುತ್ತದೆ. ಅದು ಶತಕೋಟಿ ಸಿದ್ಧ. ನಂಬಿಕೆ ಎಂಬುದು ಬಹಳ ಮುಖ್ಯ. ಆ ದೇವರಲ್ಲಿ ನಾನು ಕೇಳಿಕೊಳ್ಳುತ್ತೇನೆ, ಇನ್ನೂ ಇನ್ನೂ ಹೆಚ್ಚು ಭಕ್ತರು ಇದರಲ್ಲಿ ಭಾಗವಹಿಸಿ ಆ ಗುರುರಾಯರ ಹರಿವಾಯು ಗುರುಗಳ ಒಂದು ಅನುಗ್ರಹಕ್ಕೆ ಪಾತ್ರರಾಗಲಿ ಎಂದು ಆ ದೇವರಿಗೆ ಮತ್ತು ನನಗೆ ಇಷ್ಟೆಲ್ಲ ಹೆಲ್ಪ್ ಮಾಡಿದ ಆ ಆಚಾರ್ಯರಿಗೆ ನನ್ನ ಕೋಟಿ ಕೋಟಿ ನಮನಗಳನ್ನು ಸಲ್ಲಿಸುತ್ತೇನೆ. ಇವತ್ತು ನಾನು ಕೃಷ್ಣಾರ್ಪಣಮಸ್ತುವನ್ನು ಆ ದೇವರಿಗೆ, ಹರಿವಾಯು ಗುರುವಾರಿಗೆ 1 ಲಕ್ಷ ಶ್ರೀ ರಾಘವೇಂದ್ರ ಶತನಾಮ ಯಜ್ಞವನ್ನು ಅರ್ಪಿಸುತ್ತಾ ಇದ್ದೇನೆ. ಅವರ ತೋರಿದ ದಾರಿಯಲ್ಲಿ ನಾನು ನಡೆಯುತ್ತೇನೆ. ಇನ್ನು ಮೇಲೆ 10 ಲಕ್ಷ ಶತಕೋಟಿ ನಾಮಾವಳಿಯನ್ನು ಮಾಡಲು, ಶೀಘ್ರದಲ್ಲಿ ಮಾಡಲು ನನಗೆ ಆ ಗುರುರಾಯರು ಅನುಗ್ರಹಿಸುತ್ತಾರೆ ಎಂದು ನಾನು ನಂಬಿ ಗುರುವಾರ ದಿವಸ ಇನ್ನೊಮ್ಮೆ ಶ್ರೀ ರಾಘವೇಂದ್ರ ನಾಮಲೇಖನ ಯಜ್ಞ ಶತಕೋಟಿಯಲ್ಲಿ 1 ಲಕ್ಷ ಪೂರೈಸಿದ ಆ ಗುರುರಾಯರಿಗೆ ಮತ್ತು ನಮ್ಮ ಗುರುಗಳಿಗೆ ನನ್ನ ಕೋಟಿ ಕೋಟಿ ವಂದನೆಗಳನ್ನು ಸಲ್ಲಿಸುತ್ತಾ ಇದನ್ನು ಕೃಷ್ಣಾರ್ಪಣಮಸ್ತು.
ತನಕ ನೀವು ಕೇಳಿದಂತೆ ರಮೇಶ ನಾಮಣ್ಣ ಅವರ ಸಾಧನೆಯೇ ಬಲು ವಿಚಿತ್ರ, ಸೋಜಿಗ. ಹೀಗೆ ನೀವು ಕೂಡ ಏನೇ ಸಾಧನೆಯನ್ನು ಮಾಡ್ತಾ ಇದ್ರೆ ಜೊತೆಯಲ್ಲಿ ಶ್ರೀ ರಾಘವೇಂದ್ರ ಎಂಬ ನಾಮ ಲೇಖನವನ್ನು ಮಾಡಿ. ಎಲ್ಲ ಸಾಧನೆಗಳಿಗೂ ಇದು ಕಿರೀಟಪ್ರಾಯವಾಗಿ ನಿಮ್ಮ ಜೀವನವನ್ನು ಹಸನ್ಮುಖಿಯನ್ನಾಗಿ ಮಾಡುತ್ತೆ. ನೀವು ಯಾವುದೇ ಒಳ್ಳೆಯ ಸ್ಥಾನದಲ್ಲಿದ್ದರೂ ಅಥವಾ ಒಳ್ಳೆಯ ಕೆಲಸದಲ್ಲಿದ್ದರೂ, ಬಹಳ ಬ್ಯುಸಿ ಶೆಡ್ಯೂಲಲ್ಲಿದ್ದರೂ ಕೂಡ ಶ್ರೀ ರಾಘವೇಂದ್ರ ಎಂಬ ನಾಮಲೇಖನದ ಸಂಕಲ್ಪವನ್ನು ಮಾಡಿ ಹಾಗೂ ಗುರುರಾಯರ ವಿಶೇಷ ಆಶೀರ್ವಾದಕ್ಕೆ ಪಾತ್ರರಾಗಿರಿ. ಶ್ರೀ ರಾಘವೇಂದ್ರ ನಾಮಲೇಖನದ ಪುಸ್ತಕಗಳಿಗಾಗಿ ನಮ್ಮನ್ನು ನೀವು ವಾಟ್ಸ್ಯಾಪ್ ಮೂಲಕ ಸಂಪರ್ಕ ಮಾಡಿ. ಇವತ್ತಿನ ದಿವಸ ಶ್ರೀ ರಮೇಶ ನಾರಾಯಣ ನಾಮಣ್ಣವರ ಇವರಿಗೆ ನಾವು ನಮ್ಮ ಸಂಸ್ಥೆಯಿಂದ ಶತಸಹಸ್ರ ಶ್ರೀ ರಾಘವೇಂದ್ರ ನಾಮಲೇಖಕ ಎಂಬ ಬಿರುದನ್ನು ಪ್ರದಾನ ಮಾಡ್ತಾ ಇದ್ದೇವೆ. ಇವರಿಗೆ, ಇವರ ಕುಟುಂಬಕ್ಕೆ ಗುರುರಾಯರು, ಹನುಮಂತ ದೇವರು ಹಾಗೂ ಶ್ರೀರಾಮಚಂದ್ರ ದೇವರು ಸಂಪೂರ್ಣವಾಗಿ ಅನುಗ್ರಹವನ್ನು ಮಾಡಲಿ, ಪರಮ ಮಂಗಳವನ್ನುಂಟು ಮಾಡಲಿ, ಆರೋಗ್ಯ ಭಾಗ್ಯವನ್ನು ನೀಡಲಿ, ಆಯುಷ್ಯವು ಅಭಿವೃದ್ಧಿಯಾಗಲಿ, ಎಲ್ಲ ವಿಧವಾದ ಆಪತ್ತುಗಳು ದೂರವಾಗಲಿ. ಗುರುರಾಯರ ಶ್ರೀರಕ್ಷೆ ಸಂಪೂರ್ಣವಾಗಿ ಇವರನ್ನು ಕಾಪಾಡಲಿ. ಹೀಗೆ ಪ್ರಾರ್ಥನೆಯನ್ನು ಸಲ್ಲಿಸ್ತಾ, ಯಸ್ ಸರ್ವಗುಣ ಸಂಪೂರ್ಣ ಸರ್ವದೋಷ ವಿವರ್ಜಿತ ಪ್ರಿಯತಾಂ ಪ್ರೀತೆ ವಾಲಂ ವಿಷ್ಣುರ್ಮೇ ಪರಮಸುರತು. ಶ್ರೀಕೃಷ್ಣಾರ್ಪಣಮಸ್ತು.
ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ.